Hi, hello, welcome to my YouTube channel. ನನ್ನ ಹೆಸರು ಪುಷ್ಪಲತಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇ ನಾನು ಬೆಳಗ್ಗೆ ಅಂದರೆ 12 ಗಂಟೆ ಆಗಿದೆ, ಈಗ vlogನ ಶುರು ಮಾಡಿದ್ದೀನಿ. ಅಂದರೆ ನಾನು ಮಾಡಿದಂತಹ ಪ್ರತಿಯೊಂದು ವಿಡಿಯೋನಲ್ಲೂ ನಾನೆಲ್ಲೂ ಸ್ವೀಟ್ ರೆಸಿಪಿ ತೋರಿಸೇ ಇಲ್ಲ. ಸೊ ಹೊಸದಾಗಿ ಏನಾದರೂ ಮಾಡಬೇಕು ಅಂದರೆ ಸಿಹಿ ಮೂಲಕ ಶುರು ಮಾಡಬೇಕು ಅಂತಾರೆ. ನಾನು ತುಂಬ ವಿಡಿಯೋ ಹಾಕ್ದಾಗಿಂದ ಎಲ್ಲೂ ಸ್ವೀಟ್ ರೆಸಿಪಿ ತೋರಿಸಿಲ್ಲ. ಸೊ ನೀವೆಲ್ಲ ದೂರ ಇದ್ದೀರ, ಸ್ವೀಟ್ ಹಂಚ್ಕೊಳಕ್ಕಾಗಲ್ಲ ಅಲ್ಲ, ಅದಕ್ಕೆ ಸಿಹಿ ರೆಸಿಪಿ ಮೂಲಕ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನು ಮಾಡ್ತೀನಿ ಏನಿಲ್ಲ, ಸಿಂಪಲಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸಿಹಿ ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದೇನು ಅಂತ ನಿಮಗೆ ಹೇಳ್ತೀನಿ. ಇದು ಬಂದು ಗೆಣಸು, ಎಲ್ರಿಗೂ ಗೊತ್ತೇ ಇರುತ್ತೆ ಗೆಣಸು ಅಂತ. ಈ ಗೆಣಸಲ್ಲಿ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಏನು ತಲೆ ಬಿಸಿ ಇಲ್ಲ, ವೆರಿ ಸಿಂಪಲ್, ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಫಸ್ಟ್ ಇದನ್ನು ಗೆಣಸನ್ನು ನಾನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಗೆಣಸನ್ನ ತಿಂತಾ ಇರ್ತೀವಿ, ಇದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಈ ಗೆಣಸಲ್ಲಿ ನಾರಿನಂಶ ಇರೋದ್ರಿಂದ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ತಿನ್ನಿಸಿದ್ರೆ ಕೂಡ ಅವ್ರ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನೀಟಾಗಿ ವಾಶ್ ಮಾಡ್ತೀನಿ. ಇಲ್ಲಿ ನೋಡಿ, ಗೆಣಸನ್ನ ಇವಾಗ ನಾನು ಕ್ಲೀನಾಗಿ ಹಿಂದೆ ಇದೆಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ವಾಶ್ ಮಾಡಿರೋ ಗೆಣಸನ್ನ ಸಿಪ್ಪೆ ಏನು ತೆಗಿಯೋ ಅವಶ್ಯಕತೆ ಇರಲ್ಲ, ಸಿಪ್ಪೆ ಏನು ತೆಗಿಯೋಕ್ಕೆ ಹೋಗಬೇಡಿ. ಕ್ಲೀನಾಗಿ ವಾಶ್ ಮಾಡಿ ಅಷ್ಟೇ, ಮಣ್ಣು ಎಲ್ಲ ಇರುತ್ತೆ ಅಲ್ವಾ. ಅದಕ್ಕೆ ನೆಕ್ಸ್ಟು ನಾನಿಲ್ಲಿ ಕುಕ್ಕರ್ಗೆ ಗೆಣಸು ಮುಳುಗೋಷ್ಟು ನೀರನ್ನು ಹಾಕ್ಕೋಬೇಕು. ಹಾಕ್ಕೊಂಡು 2 ವಿಷಲ್ನ ಹಾಕಿಸ್ಕೋಬೇಕಾಗುತ್ತೆ. 2 ವಿಷಲ್ನ ಹಾಕಿಸ್ಕೋಬೇಕು. ಅದಾದಮೇಲೆ ಈಗ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ, ಇಷ್ಟೇ. ವೆರಿ ಸಿಂಪಲ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಬಂದು ಒಂದೆರಡು ಏಲಕ್ಕಿ ಕಾಣಿಸ್ತಾ ಇದೆಯಾ? 2 ಏಲಕ್ಕಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಇದು ಕಾಯಿ ರಸ ಅಂತಾರಲ್ವ, ಆ ಥರ ಕಾಯಿ ತೆಂಗಿನಕಾಯಿನ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಮತ್ತು ಏಲಕ್ಕಿ ಕಾಯಿ ಎರಡನ್ನೂ ಹಾಕಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಫಸ್ಟು ಒಂದು ಸ್ವಲ್ಪ ರುಬ್ಕೋತೀನಿ. ರುಬ್ಕೊಂಡು ಆಗಿದ್ದಾದಮೇಲೆ ನೋಡಿ, ನಾನು ಮೊದಲು ಇಲ್ಲಿ ತೆಂಗಿನಕಾಯಿನ ಮತ್ತು 2 ಏಲಕ್ಕಿ ಕಾಯಿನ ನಾನು ರುಬ್ಬಿಟ್ಕೊಂಡಿದ್ದೆ.
ಸ್ವಲ್ಪ ಫಸ್ಟು ತೆಂಗಿನಕಾಯಿನ ಸಣ್ಣಗಾಗೋವರೆಗೂ ರುಬ್ಕೋಬೇಕು. ಅದಾದಮೇಲೆ ಇದಕ್ಕೆ ನಾವು ಬೆಲ್ಲ ಮತ್ತು ಏಲಕ್ಕಿನ ಆ್ಯಡ್ ಮಾಡಬೇಕು. ಸ್ವೀಟ್ ನಮಗೆ ಎಷ್ಟು ಬೇಕು, ತುಂಬ ಸ್ವೀಟ್ ತಿನ್ನೋರಾದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಕೂಡ ಹಾಕೋಬೋದು. ಚಳಿಗೆ ಅಂದರೆ ಬೆಲ್ಲ ಎಲ್ಲ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ. ಈಗ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ಕಾಯಿನ ಸಣ್ಣಕ್ಕೆ ಒಂದು 2-3 ಸುತ್ತು ಸುತ್ತಿಸ್ಕೋಬೇಕು. ಅದಾದಮೇಲೆ ಬೆಲ್ಲನ ಹಾಕಬೇಕು. ಆವಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ರುಬ್ಕೊಂಡಿದ್ದಾಗಿದೆ. ಕಾಯಿ ರಸ ರೆಡಿಯಾಗಿದೆ ನೋಡಿ. ಈ ಥರ ಇದು ನಮಗೆ ನೀರು ಎಷ್ಟು ಕ್ವಾಂಟಿಟಿ ಬೇಕು, ಗಟ್ಟಿ ಬೇಕು ನಿಮಗೆ ಕಾಯಿ ರಸ ಅಂದರೆ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು. ಇಲ್ಲ ನಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಕೂಡ ಜಾಸ್ತಿ ಆ್ಯಡ್ ಮಾಡಿಕೊಂಡು ಹದ ಮಾಡ್ಕೋಬೋದು. ಈಗ ನಾನು ಮೊನ್ನೆ ಶಾಪಿಂಗ್ ಹೋಗಿದ್ದೆ, ಕೆಲವೊಂದಷ್ಟು ಕುರ್ತಿಗಳನ್ನು ಕೂಡ ತಗೊಂಡು ಬಂದಿದ್ದೆ. ಆ ಡ್ರೆಸ್ಗಳನ್ನು ನಿಮಗೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬೆಳಗ್ಗೆ ಎದ್ದು ಮನೆ ಕೆಲಸ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಗಂಡಂಗೆ ತಿಂಡಿ, ಗಂಡನೂ ಹೊರಗಡೆ ಕಳಿಸ್ಬೇಕು. ಇಂಥ ಜಂಜಾಟದಲ್ಲಿ ಹೆಣ್ಮಕ್ಳಿಗೆ ಲೈಫ್ ಅಡುಗೆ ಮನೇಲೇ ಅರ್ಧ ಲೈಫ್ ಕಳೆದೋಗ್ಬಿಟ್ಟಿರುತ್ತೆ. ನಮ್ಮನ್ನು ನಾವು ಸ್ವಲ್ಪ ನಮಗೋಸ್ಕರ ನಾವು ಸಮಯ ಕೊಡಬೇಕು, ನಮಗೋಸ್ಕರ ನಾವು ಬದುಕಬೇಕು, ನಮಗೂ ಪರ್ಸ್ನಲ್ಸ್ ಅಂತ ಇರುತ್ತೆ, ನಮಗೋಸ್ಕರ ನಾವು ಟೈಮ್ನ ಕೊಡಬೇಕು. ಗಂಡ, ಮಕ್ಕಳು, ಸಂಸಾರ, ಅತ್ತೆ ಮಾವ ಅಷ್ಟರಲ್ಲೇ ನಮ್ಮ ಜೀವನನ ಹುಡುಕ್ತಾ ಕೂತ್ರೆ ನಮ್ಮ ಮೈಂಡ್ ಅಲ್ಲೇ ಡೈವರ್ಟ್ ಆಗಿರುತ್ತೆ. ನಮ್ಮನ್ನು ನಾವು ಹೊಸ ಹೊಸ ವಿಷಯಗಳಿಗೆ ನಮ್ಮನ್ನು ತೊಡಗಿಸ್ಕೊತಾ ಇರಬೇಕು, ಯಾವುದಾದ್ರೂ ಹೊಸದನ್ನು ಕಲಿತಾ ಇರಬೇಕು. ಹೆಣ್ಮಕ್ಳು ಬರೀ ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು, ಎಲ್ಲ ಥರದ್ರಲ್ಲೂ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ನಮಗೆ ಏನಾಗುತ್ತೋ, ನಮ್ಮ ಸಾಮರ್ಥ್ಯ ಯಾವುದ್ರಲ್ಲಿದೆಯೋ, ನಾವು ಯಾವುದ್ರಲ್ಲಿ ಇಂಟೆಲಿಜೆಂಟ್ ಆಗಿರ್ತೀವೋ ಅದರಲ್ಲಿ ನಾವು ತೊಡಗಿಸ್ಕೊಳ್ಳೋದ್ರಿಂದ ನಮ್ಮ ಮೈಂಡ್ ಕೂಡ ಡೈವರ್ಟ್ ಆಗುತ್ತೆ. ಈ ಜಂಜಾಟದಿಂದ ಸ್ವಲ್ಪ ಬೇರೆ ಕಡೆ ಒಲವು ತೋರಿಸೋದ್ರಿಂದ ನಮಗೂ ರಿಲೀಫ್ ಅಂತ ಸಿಕ್ಕುತ್ತೆ ಅಂತ ನಾನು ಹಾಗೇನೆ. ನನಗೆ ತುಂಬ ಟೆನ್ಷನ್ ಆಗಿದ್ದ ದಿನ ಅಂಥ ದಿನ ಎಲ್ಲ ನನಗೋಸ್ಕರ ನಾನು ಟೈಮ್ ಕೊಟ್ಕೊಳ್ತೀನಿ. ಮತ್ತು ನಮ್ಮನ್ನು ನಾವು ರಿಲ್ಯಾಕ್ಸ್ ಮಾಡ್ಕೊಳ್ಳೋದು ಯಾವ ಥರ, ಅದೇ ಜಂಜಾಟದಲ್ಲಿದ್ದರೆ ನಾವು ನಾವಾಗೇ ಇರೋದಿಲ್ಲ. ಅದಕ್ಕೆ ಒಳ್ಳೊಳ್ಳೆ ಹಾಡನ್ನು ಕೇಳೋದು ಅಥವಾ ಮೈಂಡ್ ಫ್ರೆಶ್ ಆಗೋ ಅಂಥದ್ದು ಏನಾದರೂ ನಮಗಿಷ್ಟ ಆಗೋ ಹಾಗೆ ನಮಗೆ ನಾವು ರಿಲೀಫ್ ಆಗೋ ಥರ ಯಾವುದಾದ್ರೂ ಹೊಸ ಕೆಲಸಗಳನ್ನು ಮಾಡ್ತಾಯಿದ್ರೆ ಆದಷ್ಟು ನಾವು ಕೂಡ ಯಾವಾಗಲೂ ಖುಷಿಯಾಗಿರ್ಬೋದು. ಆಮೇಲೆ ರಿಲೀಫ್ ಅಂತ ಸಿಕ್ಕಿದ್ಮೇಲೆ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋಬೋದು, ಅತ್ತೆ ಮಾವನೂ ಚೆನ್ನಾಗಿ ನೋಡ್ಕೋಬೋದು. ಅಂದರೆ ಯಾವಾಗಲೂ ಈ ಕೋಪ ತಾಪ ಅದರಿಂದ ಎಲ್ಲ ಸ್ವಲ್ಪ ನಮಗೆ ರಿಲೀಫ್ ಸಿಕ್ಕುತ್ತೆ. ಮೈಂಡಿಗೆ ಸ್ಟ್ರೆಸ್ ಆದಷ್ಟು ನಾವು ಕಿರ್ಚಾಡೋದಕ್ಕೆ, ಕೋಪ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಆದಷ್ಟು ನಮ್ಮ ಮನಸ್ಸನ್ನು, ನಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೊಳ್ಳೋಣ ಅಂತ ಒಂದು ಟಿಪ್ಸ್ ಕೊಟ್ಟೆ ಅಷ್ಟೇ. ಈಗ ನಾನು ಕುರ್ತಿ ತರಿಸಿದ್ದೀನಿ, ತಗೊಂಡು ಬಂದಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಇದು ಮಂಗಳಲ್ಲಿ ರೀಸೆಂಟಾಗಿ ಟ್ರೆಂಡ್ಸ್ ಓಪನ್ ಆಗಿದೆ. ಅಲ್ಲಿ ನಾನು ಈ ಒಂದು ಡ್ರೆಸ್ನ ತಗೊಂಡ್ವಿ ನೋಡಿ.
ಈ ಥರ ಇದೆ ಡ್ರೆಸ್, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಸಖತ್ತು ಚೆನ್ನಾಗಿದೆ, ರಿಚ್ ಲುಕ್ನ ಕೊಡುತ್ತೆ. ಕಲರ್ ಕೂಡ ನನ್ನ ಹತ್ರ ಯಾವುದೂ ಇರಲಿಲ್ಲ, ಕಲರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಫುಲ್ ವರ್ಕ್ ಇದೆ. ಇದು ಬಾರ್ಡ್ರ್ ಬಂದು ಈ ಥರ ಇದೆ, ತೋರಿಸ್ತೀನಿ ನೋಡಿ. ಇದು ಕೆಳಗಿನ ಬಾರ್ಡ್ರು. ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಡ್ರೆಸ್ ಕೂಡ. ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ ನೋಡಿ. 1499. ತುಂಬ ರಿಚ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು, ಚೆನ್ನಾಗಿದೆ. ಇದು ನೆಕ್ಸ್ಟ್ ಟಾಪ್ ಡ್ರೆಸ್ ಬಂದು ನೋಡಿ, ಇದು ಇದೆ ಸೇಮೇ ಬಟ್ ಕಲರ್ ಚೇಂಜ್. ಆದರೂ ಇದೇನೋ ಒಂಥರ ಇದು ಡಿಫ್ರೆಂಟ್ ಆಗಿದೆ, ಪಿಂಕು. ನನ್ನ ಹತ್ರ ಈ ರೀಸೆಂಟಾಗಿ ಪಿಂಕ್ ಡ್ರೆಸ್ ಅಂತ ಯಾವುದೂ ಇರಲಿಲ್ಲ. ಇದು ಕೂಡ ನೋಡಿ, ಬಾರ್ಡ್ರ್ ಬಂದು ಕೆಳಗೆ ಈ ಥರ ಬರುತ್ತೆ. ಈ ಥರ ಬಾರ್ಡ್ರ್ ಬಂದು ಈ ಥರ ಇದೆ. ನನಗೆ ಪಿಂಕ್ ಡ್ರೆಸ್ಸು ಬೇಗ ತುಂಬ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ. ಇದು ಒಂಥರ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸೂಪರಾಗಿದೆ, ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ, ಚೆನ್ನಾಗಿದೆ. ಮಾಡಿದ್ದೆ, ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇದೊಂದು ಡ್ರೆಸ್, ಇದಂತೂ ಲೈಟ್ ಕಲರು, ತುಂಬ ಚೆನ್ನಾಗಿದೆ. ಇದು ಕೂಡ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಇದು ಕೂಡ ಬಾರ್ಡ್ರ್ ಕೆಳಗೆ ಈ ಥರ ಬರುತ್ತೆ. ಫುಲ್ ಪ್ರಿಂಟೆಡ್ ಡ್ರೆಸ್ ಇದು, ಈ ಥರ ಫುಲ್ ಪ್ರಿಂಟೆಡ್ ಇದೆ. ಲೈಟ್ ಕಲರ್, ಆ್ಯಕ್ಚುಲಿ ನನಗೆ ಲೈಟ್ ಕಲರ್ ಅಷ್ಟು ಚೆನ್ನಾಗಿ ಕಾಣಲ್ಲ, ಆದರೂ ಏನೋ ಒಂಥರ ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತು ಹಾಕಿದ ಮೇಲಂತೂ. ನಾನು ವೇರ್ ಮಾಡಿದ್ದೀನಿ ಈ ಡ್ರೆಸ್ನ. ನೆಕ್ಸ್ಟ್ ಇದು ಬಂದು ಆಫರಲ್ಲಿ ಸಿಕ್ಕಿದ್ದು ಈ ಎರಡು ಡ್ರೆಸ್ಸು. ಕಲೆಕ್ಷನ್ಸ್ ಇಷ್ಟ ಆಗಿದರೆ ಕಮೆಂಟ್ ಕೂಡ ಮಾಡಿ. ಇವಾಗ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ. ಅಂದರೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗೋಕ್ಕಿಡ್ದು ಈಗಲೇ 5 ಮಂತ್ಸ್ ಹತ್ತತ್ರ ಆಯಿತು, ಇನ್ನೇನು ಕಂಪ್ಲೀಟ್ ಆಗೋದಕ್ಕೆ ಬಂದಿದೆ. ನಾನು ಅದನ್ನು ಎಲ್ಲೂ ಶೇರ್ ಮಾಡಿರಲಿಲ್ಲ, ಯಾಕೆ ಅಂದರೆ ನಾನು ಯೂಟ್ಯೂಬ್ನ ಇನ್ನೂ ಶುರು ಮಾಡಿರಲಿಲ್ಲ. ಸೊ ಇವಾಗ ನಾನು ಅಲ್ಲಿ ಹೋಗಿ ಅಲ್ಲಿ ಎಲ್ಲ ತೋರಿಸ್ತೀನಿ, ನಾನು ಹೆಂಗೆ ಕಲಿತೆ, ಹೆಂಗೆ ಏನು ಅಂತ. ತುಂಬ ಚೆನ್ನಾಗಿ ಹೇಳ್ಕೊಟ್ರು, ತುಂಬ ಚೆನ್ನಾಗಿದೆ. ಯಾರೆಲ್ಲ ಚಿಕ್ಕಮಂಗ್ಳೂರಲ್ಲಿದ್ದೀರಾ, ಯಾರಿಗೆಲ್ಲ ಟೈಲರಿಂಗ್ ಕ್ಲಾಸ್ ಕಲಿಬೇಕು ಅಂತ ಆಸೆ ಇದೆ, ಅವರು ಕೂಡ ಜಾಯಿನ್ ಆಗಿ ಏನಾದರೂ ಒಂದು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತೋರಿಸ್ತೀನಿ ಆ ವಿಡಿಯೋನು. ಇದು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ ಅಂತ. ಬೇಯಿಸೋಕ್ಕೆ ಅಂತ ಹಾಕಿದ್ನಲ್ಲ, ತೋರಿಸ್ತೀನಿ ಯಾವ ರೀತಿ ಬಂದಿದೆ.
ಈ ಥರ ಗೆಣಸು ರೆಸಿಪಿ ರೆಡಿ ಆಗಿದೆ ನೋಡಿದ್ರ. ಇದು ಬಂದು ಸಿಪ್ಪೆನ ತೆಗೆದುಬಿಟ್ಟು ಕಾಯಿ ರಸ ಮತ್ತು ಗೆಣಸನ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಆವಾಗವಾಗ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾ ನೋಡಿ, ಈ ಥರ ಕಾಯಿ ರಸ ಮತ್ತು ಗೆಣಸು ಇನ್ನೂ ಬಿಸಿ ಇದೆ. ಇದು ಸಿಪ್ಪೆ ತೆಗೆದುಬಿಟ್ಟು ತಿನ್ನಬೇಕು. ತೋರಿಸ್ತೀನಿ ಸಿಪ್ಪೆ ತೆಗೆದು. ನೋಡಿ, ಸಿಪ್ಪೆ ತೆಗೆದಿದ್ದೀನಿ ಗೆಣಸು ನೋಡಿದ್ರೆ ಬಿಸಿ ಬಿಸಿಯಾಗಿದೆ ನೋಡಿ. ಈ ಥರ ಸಿಪ್ಪೆ ತೆಗ್ದಿದ್ದೀನಿ. ಸಿಪ್ಪೆ ತೆಗೆದು ಕಾಯಿ ರಸನ ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ,
ಇವಾಗ ನಾನು ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಇದು ಶಾರದಾಂಬೆ ದೇವಸ್ಥಾನ, ಅದರ ಪಕ್ಕದಲ್ಲಿ ಮೇಲೆ ಸ್ನೇಹ ತರಬೇತಿ ಕೇಂದ್ರ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಮೇಲೆ ಹೋದರೆ ಅವ್ರ ಕ್ಲಾಸಸ್ ಇದೆ. ಯಾರು ಹೇಳಿದ್ರು ಯಾರು ಕೇಳಿದ್ರು ಹೇಳ್ತಾರೆ ಶಾರದಾ ದೇವಿ ಮಠ ಎಲ್ಲಿದೆ ಅಂತ. ಅದ್ರ ಮೇಲೆ ಹೋದರೆ ಟೈಲರಿಂಗ್ ಕ್ಲಾಸ್ ಇದೆ. ಈಗ ನಾನು ಮೇಲೆ ಹೋಗಿದ್ದೀನಿ, ಅಲ್ಲಿಂದ ಹೇಗೆ ಅಂತೆಲ್ಲ ತೋರಿಸ್ತೀನಿ ನೋಡಿ. ಇಷ್ಟು ಜನ ಕೂಡ ಜಾಯ್ನ್ ಆಗಿದ್ದಾರೆ. ಕಂಪ್ಲೀಟಾಗಿ ಎಲ್ರದ್ದು ಕೂಡ ಕಂಪ್ಲೀಟಾಗಿ ಆಗಿದೆ, ಮುಗಿತಾ ಬಂದಿದೆ. ಇವರೇ ನಮ್ಮ ಮ್ಯಾಮು, ತುಂಬ ಒಳ್ಳೆ ಮ್ಯಾಮ್ ಅಂತಲೇ ಹೇಳ್ಬೋದು. ನಮಗೆ ತುಂಬ ಅರ್ಥ ಆಗೋ ರೀತಿ ಕ್ಲಾಸ್ನ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಈ ಮನೆಯಲ್ಲೇ ಇರೋ ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಆಫೀಸ್ ರೂಮು, ಅಡ್ಮಿಷನ್ ಮಾಡಿಸ್ಕೊಳ್ಳೋಕ್ಕೆ, ಏನೇ ನಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆಲ್ಲ ಆಫೀಸ್ ರೂಮ್ ಕೂಡ ಮಾಡ್ಕೊಂಡಿದ್ದಾರೆ. ಇಷ್ಟು ಜನ ಕೂಡ ಜಾಯಿನ್ ಆಗಿದ್ದಾರೆ. ಬೆಳಗ್ಗೆ ಬ್ಯಾಚು ಮತ್ತು ಮಧ್ಯಾಹ್ನ ಬ್ಯಾಚ್ ಅಂತ ಬ್ಯಾಚ್ ವೈಸ್ ಕೂಡ ಮಾಡ್ಕೊಂಡಿದ್ದೀವಿ. 10 ಜನ ಒಂದು ಬ್ಯಾಚಿಗೆ, 10 ಮೆಷಿನ್ ಇದೆ. ಏನೂ ತೊಂದರೆ ಇಲ್ಲ, ಎಲ್ಲ ಫೆಸಿಲಿಟೀಸ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ನಮಗೆ ಕ್ಲಾಸ್ನ ಮಾಡಿಕೊಡ್ತಾರೆ. ತುಂಬ ಪೇಷನ್ಸ್ ಇದೆ ಮ್ಯಾಮು. ಎಲ್ಲರ ಜೊತೆನೂ ಫ್ರೆಂಡ್ಲಿಯಾಗಿರ್ತಾರೆ, ಅರ್ಥ ಮಾಡಿಸ್ತಾರೆ, ಒಳ್ಳೆ ಎಕ್ಸ್ಪ್ಲೈನ್ ಕೂಡ ಕೊಡ್ತಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಮ್ಮೆ ವಿಸಿಟ್ ಮಾಡಿ. ಫ್ಯಾಷನ್ ಡಿಸೈನ್ ಕೂಡ ಮಾಡ್ಕೊಂಡಿದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಒಂದು ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾರೆ. ನಮ್ಮ ಬ್ಲೌಸ್ನ ನಾವೇ ಡಿಸೈನ್ ಮಾಡ್ಕೊಳ್ತೀವಿ ಅಂದರೆ ಅದಕ್ಕಿಂತ ಹೆಚ್ಚಿನ ಖುಷಿ ಇನ್ನೇನಿದೆ ಅಲ್ವಾ? ಬಂದಿದ್ದಕ್ಕೂ ಒಂದೊಳ್ಳೆ ರೀತಿ ಕಲ್ತ್ವಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮ್ಯಾಮ್ದು ನಮ್ಮದು ಬಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ನಾವು ದುಡ್ಡು ಕೊಡ್ತೀವಿ, ಕಲಿತೀವಿ, ಅಷ್ಟೇ ಇರುತ್ತೆ. ಆದರೆ ಇಲ್ಲಿ ಒಂದು ಒಳ್ಳೆ ಬಾಂಡಿಂಗ್ ಕೂಡ ಶುರುವಾಗಿದೆ. ದುಡ್ಡು ಕೊಟ್ಟು ಕಲಿಯೋದಕ್ಕಿಂತ ಒಂದು ಬಾಂಧವ್ಯ ಇರುತ್ತಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತಾರೆ. ಈ ಮ್ಯಾಮ್ನ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಾವು 5 ತಿಂಗಳಿಂದ ಬಂದಿದ್ವಲ್ಲ, ನಮಗಂತೂ ತುಂಬ ಖುಷಿ ಆಯಿತು. ಈಗ ಬಿಡಬೇಕಲ್ಲ ಅಂತಲೇ, ಮುಗೀತಲ್ಲ ನಮ್ಮದು ಅಂತಲೇ ಎಲ್ಲೋ ಒಂದು ಕಡೆ ಫೀಲಿಂಗ್ ಕೂಡ ಆಗಿದೆ. ಯಾಕೆಂದರೆ ಇಲ್ಲಿ ಬಂದಮೇಲೆ ನಾವು ಫ್ರೆಂಡ್ಸ್ ಆದ್ವಿ, ಅಕ್ಕ ತಂಗಿರಾದ್ವಿ, ಒಂದು ಒಳ್ಳೆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡ್ವಿ.
ನಾವು ಕೂಡ ಕಲ್ತ್ವಲ್ಲ ಅನ್ನೋ ಕಾನ್ಫಿಡೆನ್ಸ್ ಕೂಡ ನಮಗಿದೆ ಅಂತ ಹೇಳ್ತಾ ಇದ್ದೀನಿ.